ಸುಮ್ಮನೆ ಬಂದಿಲ್ಲ, ಬಹಳ ಪ್ರಿಪ್ರೇಷನ್ ತಗೊಂಡ್ ಬಂದಿರೋದಂತೂ ಕಾಣ್ತಾ ಇದೆ ಆನ್ ಸ್ಕ್ರೀನ್. ಏನ್ ಹೇಳ್ತೀರಾ?
ಫಸ್ಟ್ ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಬಂದಿದ್ದೀರೋ ಅವ್ರಿಗೆಲ್ರಿಗೂ ತುಂಬ thanks time ಮಾಡ್ಕೊಂಡು ಬಂದಿರೋದಕ್ಕೆ. Means a lot for the team. First Murali ಮಾಮಂಗೆ thanks, Ashwini ಆಂಟಿಗೆ ಮತ್ತು ತಾತಾಗೆ ಬಂದಿದ್ದಕ್ಕೆ. ಸೊ ಮೀನ್ಸ್ ಅ ಲಾಟ್ ಇವರೆಲ್ಲ ಬಂದಿರೋದು. ಸೊ ಗ್ರೇ ಗೇಮ್ಸಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನಿಜ.
ಅಂಡ್ ನಾನೇ ಒಂದು ಪ್ರಶ್ನೆ ಕೇಳ್ತೀನಿ. ಹಾ, ಸಿನಿಮಾ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ.
ಆ ಸಿನಿಮಾ ಬಗ್ಗೆ thanks to ರಾಘಮಾಮ. ಅವರು ಕರ್ಸಿದ್ರು ಸ್ಟಾರ್ ಬಕ್ಸಲ್ಲಿ ಅವ್ರ ಅಡ್ಡ ಅಲ್ಲಿ ಕರೆದ್ಬಿಟ್ಟು ಬಾರೋ ಇಲ್ಲಿ ಅಂದರು. ನಾನು ಏನಕ್ಕೆ ಕರೀತಾ ಇದ್ದಾರೆ, ಮೇ ಬಿ ಏನೋ ಒಂದು ಕಾಫಿ ಕುಡಿಯೋಕ್ಕೆ ಅಂತ ಅನ್ಕೊಂಡೆ. ಆಮೇಲೆ ನಾನು ಗಂಗಾಧರ್ ಸರ್ ಮೀಟ್ ಮಾಡಿದೆ. ಆಮೇಲೆ ಗೊತ್ತಾಯ್ತು, ಓ ಕತೆ ಕೇಳೋಕ್ಕೆ ಅಂತ. ಸೊ ಗಂಗಾಧರ್ ಸರ್ ಫಸ್ಟ್ ನಂಗೆ ಕತೆ ಹೇಳ್ದಾಗಲೇ ನಂಗೆ ಇಷ್ಟ ಆಯಿತು, ಮಾಡಬೇಕು ಅಂತ ಅನಿಸ್ತು. ಆಮೇಲೆ ಫ್ಯಾಮಿಲಿ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ಫಸ್ಟ್ ಆ್ಯಕ್ಚುಲಿ ನಾನು ಕಂಗ್ರ್ಯಾಚುಲೇಟ್ ಮಾಡಿದ್ದು ಅಚ್ಚು ಅತ್ತೆ. ಅವ್ರು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಮೇ ಬಿ ನನಗಿಂತ ತುಂಬ ಅವರೇ ಎಕ್ಸೈಟ್ ಆಗಿದ್ರು ಅನಿಸ್ತಾ ಇದೆ. ಫಸ್ಟ್ ಕಂಗ್ರ್ಯಾಚುಲೇಟ್ ಮಾಡಿದ್ದೆ ಅವರು, ಚಿನ್ನು ಚೆನ್ನಾಗಿ ಮಾಡು ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು journey. Gangadhar sir workshop starts ಮಾಡಿ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಹೇಳಿದ್ರು, ಇಲ್ಲ ಜಯ್, ನಾನು ಆ್ಯಕ್ಚುಲಿ ಏನು ಪ್ರಿಪೇರ್ ಆಗದೆ ಹೋದೆ ಈಸಿ ಅಂತ, ಬಟ್ ಅಲ್ಲಿ ಗೊತ್ತಾಯಿತು ಗಂಗಾಧರ್ ಸರ್ ಎಷ್ಟು ಸೀರಿಯಸ್ಸು ಅಂತ. ಸೊ ನೀಟಾಗಿ ನೀಟಾಗಿ ಹೇಳಿದ್ರು, ಈ ಕ್ಯಾರೆಕ್ಟರ್ಗೆ ಇಷ್ಟೇ ಬೇಕು ಅಷ್ಟೇ ಬೇಕು, ಜಾಸ್ತಿ ಬೇಡ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು, ಹಂಗೆ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ಮಾಮನ್ ಜೊತೆ ಮಾಡ್ಬೇಕಂದಾಗ ಒಂದು ಸ್ವಲ್ಪ ಭಯ ಇತ್ತು, ಹೆಂಗೆ ಮಾಡ್ತೀನಿ ಹೇಗೆ ಅಂತ. ಅದಕ್ಕೆ ಬಟ್ ಮಾಮ ನನ್ನ ಕಂಫರ್ಟಬಲ್ ಫೀಲ್ ಮಾಡಿಸಿದ್ರು, ಆರಾಮಾಗಿರು, ರಿಲ್ಯಾಕ್ಸ್ ಆಗಿರು, ಆರಾಮಾಗಿ ಮಾಡು ಅಂತ. ಸೊ ತುಂಬ ಗೈಡ್ ಮಾಡಿದ್ರು ಮಾಮನು. ಸೊ ಮತ್ತೆ ಬಾಬಾ ಅವರು, ತುಂಬ ಜನ ಸೀನಿಯರ್ಸ್ ಜೊತೆ ಮಾಡಿದೆ, Aparna ma'am, so Ravi Bhat sir. So ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಅಲ್ಲ ಅವ್ರು ನೋಡ್ಬಿಟ್ಟು ಕಲ್ತ್ಕೊಂಡೆ ದೂರದಿಂದ. ಆಮೇಲೆ ಒಳ್ಳೆ ಗೈಡಿಂಗ್ ಏನು ಆಕ್ಟರ್ಸ್ ಇದ್ರು, ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಮತ್ತೆ ಟೀಮ್ ಹೇಳ್ಬೇಕು, ಆನಂದ್ ಸರ್ ಆಗಿರಲಿ, ಗಂಗಾಧರ್ ಸರ್ ಆಗಿರಲಿ, ಇಡೀ ಡೈರೆಕ್ಷನ್ ಟೀಮು, ಕ್ಯಾಮ್ರಾ ಟೀಮು, ಎಲ್ಲ ಟೀಮು ತುಂಬ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನ. ಸೊ ಇನ್ನೊಂದು ಸ್ಪೆಷಲ್ ಮೆನ್ಷನ್ ನಮ್ಮ ರಾಜು ಸರ್ಗೆ. ಡಾನ್ಸ್ ನೀವೆಲ್ಲ ನೋಡಿದ್ದು ಅವರಿಂದನೇ ಆಗಿದ್ದು ಅವೆಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿಸಿದ್ರು. So thank you sir, thank you so much. So ಒಳ್ಳೆ ಎಕ್ಸ್ಪೀರಿಯನ್ಸ್ ಫಸ್ಟ್ ಮೂವಿಗೆ, ಅದು ರಾಘಮಾಮನ್ ಜೊತೆ ಮಾಡ್ತಾ ಇರೋದು I think ನನ್ನ ಲಕ್ಕೇ ಅನ್ಸುತ್ತೆ. ಸೊ ತುಂಬ ಕಲಿತೆ, ಇನ್ನೂ ಕಲಿಯೋದಿದೆ. ಸೊ.